ವಿಶೇಷ ಮಕ್ಕಳು ಪಾಲ್ಗೊಳ್ಳುತ್ತಿರುವ ಅಂಧರ ಕ್ರಿಕೆಟ್ ಟೂರ್ನಿಗೆ ಜಾಗತಿಕವಾಗಿ ಮನ್ನಣೆ ಸಿಗಲಿ ಎಂಬುದೇ ನನ್ನ ಆಶಯ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. bengaluru ಇನ ತಿರುವೇನಹಳ್ಳಿಯ ಸಂಪ್ರಸಿದ್ಧ ಮೈದಾನದಲ್ಲಿ ನಡೆಯುತ್ತಿರುವ ಅಂಧ ಮಹಿಳೆಯರ ಮೊದಲ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಗೆ ಚಾಲನೆ ನೀಡಿ ಮಾತನಾಡಿದ ಸಚಿವರು, ಸರಿಯಾಗಿ ಕೈಕಾಲು ಇದ್ದರೂ ಕಣ್ಣುಗಳು ಕಾಣಿಸಿದರೂ ಸಾಮಾನ್ಯ ಜನರು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಕಷ್ಟ, ಆದರೆ ಸರಿಯಾಗಿ ಕಣ್ಣು ಕಾಣದ ಮಕ್ಕಳು ಕ್ರಿಕೆಟ್ ಆಡುವುದು ಅಷ್ಟು ಸುಲಭವಲ್ಲ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಮರ್ಥನಂ ಟ್ರಸ್ಟ್ ಸಂಸ್ಥಾಪಕರಾದ ಡಾಕ್ಟರ್ ಮಹಾಂತೇಶ್ ಸೇರಿದಂತೆ ಹಲವು ಮಂದಿ ಉಪಸ್ಥಿತರಿದ್ದರು.
ಕಣ್ಣಿದ್ದು ಕೈಕಾಲು ಗಟ್ಟಿ ಇದ್ರೂ ಕೂಡ ನಾವು ಅಷ್ಟೊಂದು ಆಟದಲ್ಲಿ ಆಸಕ್ತಿ ವಹಿಸೋದಿಲ್ಲ. ಆದ್ರೆ ಇವತ್ತು ನಮ್ಮ ಏನು ಅವರನ್ನ ನಾನು ಅಂಗವಿಕಲರು ಅಥವಾ ಅಂಧರು ಅಂತ ಕರೆಯಕ್ಕೆ ನಾನು ಬಯಸೋದಿಲ್ಲ. ಅವರು ನಮ್ಮಂತವರಿಗೆ ಒಂದು ಚೇತನ ಕೊಡುವಂತ ಒಂದು ಆಟಗಾರರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆಯಿಂದ ಬಯಸ್ತೇನೆ. ಅಂಥವರು ಇವತ್ತು ಟಿ ಟ್ವೆಂಟಿ ನಮ್ಮ ದೇಶದಲ್ಲಿ ಅಂಧರ ಒಂದು ಒಂದು ವಿಶ್ವಕಪ್ ನಡೀತಾ ಇರೋದು ಬಹಳ ಸಂತೋಷದ ಹೆಮ್ಮೆಯ ವಿಚಾರ. ಅದರಲ್ಲೂ bengaluru ಇನಲ್ಲಿ ನಡೀತಾ ಇರೋದು ಇನ್ನೂ ಹೆಮ್ಮೆಯ ವಿಚಾರ. ಕೆಲವೊಂದು ವಿಷಯವನ್ನ ನಮ್ಮ ಅಧ್ಯಕ್ಷರಾದಂಥ ಮಹಾಂತೇಶ್ ಅವರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ಆಟಗಾರರಿಗೆ ವಿಶೇಷವಾದಂಥ ಸೌಲಭ್ಯವನ್ನ ಕೊಡಬೇಕು ಅಂತ ನನಗೆ ನನ್ನ ಎದುರುಗಡೆ ಒಂದು ವಿನಂತಿಯನ್ನು ಇಟ್ಟಿದ್ದಾರೆ. ಖಂಡಿತವಾಗಿಯೂ ಇವತ್ತು ಚಾಚಾ ನೆಹರೂಜಿಯವರ ಹುಟ್ಟಿದ ದಿನ, ಸೊ ಮಕ್ಕಳ ದಿನಾಚರಣೆ. ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ಕಾರದ ವತಿಯಿಂದ ತಮಗೆ ಒಂದು ಭಾಷೆಯನ್ನು ಕೊಡ್ತೀನಿ.